ಮಡಿಕೇರಿ ತಾಲೂಕಿನ ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 3.60 ಕೋಟಿ ರೂಗಳ ಅನುದಾನದಲ್ಲಿ ನಡೆಸಲು ಉದ್ದೇಶಿಸಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾ ಮಂತರ್ ಗೌಡ ಅವರು ಚಾಲನೆ ನೀಡಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲೆಮಾಡು, ಹೊದವಾಡ, ಕೊಟ್ಟಮುಡಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯಿಂದ ಬಿಡುಗಡೆಯಾದ ಅನುದಾನದಲ್ಲಿ ನಡೆಸಲು ಉದ್ದೇಶಿಸಿರುವ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಬಳಿಕ ಮಾತನಾಡಿದ ಶಾಸಕ ಮಂತರ್ ಗೌಡ ಅವರು, ಕ್ಷೇತ್ರದ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು ತಮ್ಮ ಮೊದಲ ಆದ್ಯತೆಯಾಗಿದೆ. ಇದನ್ನು ಪೂರ್ಣಗೊಳಿಸುವ ಉದ್ದೇಶದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಸಹಕಾರದೊಂದಿಗೆ ಬಿಡುಗಡೆಯಾದ 3.60 ಕೋಟಿ ರೂಗಳ ವಿಶೇಷ ಅನುದಾನದಲ್ಲಿ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗಿದೆ ಎಂದರು.
ಮಾಡಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಅದೇ ರೀತಿಲಿ ಸೋಷಿಯಲ್ ವೆಲ್ಫೇರ್ ಅಲ್ಲ, ನಮ್ಮ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪ ಸಾಹೇಬರ ನೇತೃತ್ವದಲ್ಲಿ ನಿಮ್ಮ ಪಂಚಾಯತಿ ಅಲ್ಲ, ನಿಮ್ಮ ಊರಿಗೇನೆ, ಕರೆಕ್ಟಾ? ಟೋಟಲು 2 ಕೋಟಿ ಅಂದ್ರೆ 200 ಲಕ್ಷ ರೂಪಾಯಿ ಕಾಮಗಾರಿ ನಿಮ್ಮ ಊರಿಗೆ ಮಾಡ್ತಾ ಇದೀವಿ ಅಂತಂದ್ರೆ ನನಗೆ ಕೊಟ್ಟಿರೋಂಥ ಶಕ್ತಿ ನಿಮಗೆ ಒಂದು ದೊಡ್ಡ ಅಭಿನಂದನೆ ತಿಳ್ಸಕ್ಕೆ ಇಷ್ಟಪಡ್ತೀನಿ.
2 ಕೋಟಿ.
ಈಗ ನೋಡ್ರಿ, ಈಗ ಮಳೆಗಾಲ ಇನ್ನೂ ಶುರುವಾಗಿಲ್ಲ. ಈಗಲಿಂದ ಒಂದು ಸ್ವಲ್ಪ ಬಿಸಿಲು ಪ್ಲಸ್ ಧೂಳಿನ ವಾತಾವರಣ. ಎಲ್ಲ ಗಿಡ ನೋಡಿದ್ರೆ ಒಂದು ಲೇವರ್ ಒಂದು ಅರ್ಧ ಅರ್ಧ ಇಂಚು ಮಣ್ಣಾಗೈತೆ ಗಿಡಗಳು. ಈಗ ನಾವು ಓಡಾಡ್ಬೇಕಾದ್ರೆ ನಮಗೂ ಮಕ್ಕ ನಿಮಗೂ ಮಕ್ಕ ಹಂಗೆ ಆಗಿರ್ತದೆ. ದಯವಿಟ್ಟು ರೋಡ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀಯಲ್ಲಪ್ಪ ಈಗ?
ಸರ್, ಈಗ ಈ ಪ್ರಾವಿಷನ್ ತಂಡದ ಎಂಟ್ರೆನ್ಸಿಂದ ಸ್ಟಾರ್ಟ್ ಮಾಡ್ತೀವಿ ಸರ್.
ಎಂಟ್ರೆನ್ಸ್ ಇಂದ.
ಇಲ್ಲಿ ಅಲ್ಲಿ.
ಬಳಿಕ ಹೊದವಾಡ ಗ್ರಾಮದ ಆಜಾದ್ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಮರುಡಾಂಬರೀಕರಣಗೊಳಿಸಿದ ರಸ್ತೆಯನ್ನು ಉದ್ಘಾಟಿಸಿದ ಶಾಸಕರು ಪರಿಶೀಲಿಸಿ ಕ್ಷೇತ್ರದಲ್ಲಿ ನಡೆಯುವ ಎಲ್ಲಾ ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು, ಕಳಪೆಯಾದಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಸ್ಥಳದಲ್ಲಿದ್ದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ಸೂಚಿಸಿ ಎಚ್ಚರಿಕೆ ನೀಡಿದರು.
ನಮ್ಮ ಸಿಎಂ ಮುಖ್ಯಮಂತ್ರಿಯವರ ವಿವೇಕ ಅಂದ್ರೆ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಕೊಟ್ಟಿರೋದು. ಅದೇ ರೀತಿಲಿ ಎಲ್ಲಾ ಸೇರಿ ಮೈನಾರಿಟಿ ಬಿಟ್ಟು, ಅಲ್ಪಸಂಖ್ಯಾತರ ಘಟಕ ಇಲಾಖೆ ಬಿಟ್ಟು 136 ಲಕ್ಷ ಅಂದ್ರೆ 1 ಕೋಟಿ 36,40,000 ರೂಪಾಯಿ ಈ ಸಲ ನಿಮಗೆ ಪಂಚಾಯತಿಲಿ ಕಾಮಗಾರಿ ಕೆಲವು ಆಗಿದೆ. ಈಗ ಆಗ್ಬೇಕಾಗಿರೋದು 1 ಕೋಟಿ ಕೆಲಸ ಆಗಿದೆ, ಇನ್ನೂ ಕೆಲಸ ಆಗ್ಬೇಕಾಗಿರೋದು. ಇದೆಲ್ಲ ಶಕ್ತಿ ಕೊಟ್ಟಿರೋಂಥ ನಿಮಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನೀವು ನಮ್ಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಾನು ನಿಮಗೆ ಈ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರ್ತಿಲ್ಲ. ದಯವಿಟ್ಟು ಪಂಚಾಯತಿನೂ ನಮ್ಮ ನಮ್ಮ ವ್ಯವಸ್ಥೆ ಇರೋದ್ರಿಂದ ಮತ್ತು ನಾವು ಜೊತೆಲಿರೋದ್ರಿಂದ ಹಲವಾರು ಕೆಲಸ ಕಾಮಗಾರಿಗಳು ಇನ್ನೂ ಬಾಕಿ ಇದೆ. ಇನ್ನು 10 ಕೋಟಿ ಕೆಲಸ ಕೊಟ್ಟರು ಕೆಲವು ಸಂಪರ್ಕ ರಸ್ತೆಗಳು ಇರ್ಬೋದು ಸಣ್ಣ, ಯಾಕಂದ್ರೆ ಪಂಚಾಯತಿ ಎಲ್ಲ ನಮ್ಮ ಕಡೆಯಲ್ಲಿ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದ್ರು ಜಾಗ ದೊಡ್ಡದು. ಅದಕ್ಕೆ ಒಬ್ಬೊಬ್ರದ್ದು ಮನೆ ಒಂದ್ ಸ್ವಲ್ಪ ಸ್ವಲ್ಪ ದೂರ ಇರೋದ್ರಿಂದ ಆದಷ್ಟು ಕಾಮಗಾರಿಗಳನ್ನ ಬೇಗ ಮಾಡ್ಸೋಣ. ಶಿಯಾಬ್, ಎಷ್ಟಪ್ಪ ನಿಮ್ ಕೆಲಸ ಇವತ್ತು ಪೂಜೆ ಮಾಡ್ಬೇಕಾಗಿರೋದು?
ಈ ಪೂಜೆ ಏನು ಅವಶ್ಯಕತೆ ಇಲ್ಲ. ಇವ ಇಲ್ಲೇ ಗುದ್ಲಿ ಪೂಜೆ ಅನ್ಕೊಂಡು ನಾಳೆಯಿಂದ ಅದ್ಭುತವಂತ ಕೆಲಸ ಕ್ಲೀನಾಗಿ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಕಳಪೆ ಆಗ್ಬಾರ್ದು. ರಘು, ನಿಮ್ಗೂ ಸೇರಿಸಿ ಹೇಳ್ತಾ ಇದೀನಿ.
ನಾಪೋಕ್ಲು ಪಂಚಾಯತ್ ಸದಸ್ಯ ಮೊಹಮ್ಮದ್ ಖುರೇಶಿ, ಪ್ರಮುಖರಾದ ವಾಸಿಂ ಕ್ಲಾಸಿಕ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಗುತ್ತಿಗೆದಾರರು, ಪಕ್ಷದ ಕಾರ್ಯಕರ್ತರು, ಊರಿನ ಹಿರಿಯ ಗ್ರಾಮಸ್ಥರು ಹಾಜರಿದ್ದರು.